ಸರ್, ಬಿಸಿ ಬಿಸಿಯಾಗಿ ಏನೋ ಕೆಲಸ ಮಾಡ್ತಾ ಇದ್ರ?
ಮೇಡಮ್, ಎಲ್ಲ ಐಟಮ್ ಸೆಟ್ರೇಟ್ ಮಾಡ್ತಾ ಇದೆ ಮೇಡಮ್.
ಓಕೆ ಓಕೆ ಹಾಂ ಹಾಂ
ವರಮಹಾಲಕ್ಷ್ಮಿ ಬೇರೆ ಹತ್ರ ಬಂತಲ್ಲ, ಹಬ್ಬಕ್ಕೋಸ್ಕರ ಎಲ್ಲ ಕಸ್ಟಮರ್ಸ್ಗಳಿಗೆ ಒಂದು ಒಳ್ಳೆ ವೆರೈಟಿಗಳು ಕೊಡೋಣ ಅಂದ್ಬಿಟ್ಟು ಎಲ್ಲ ಸೆಟ್ರೇಟ್ ಮಾಡ್ತಾ ಇದ್ವಿ.
ಓಕೆ
ನಾನು ಅದಕ್ಕೋಸ್ಕರ ಎಲ್ಲ ಸೆಟ್ರೇಟ್ ಮಾಡ್ತಾ ಇದ್ದೆ.
ಸರ್, ನಿಮ್ಮ ಇಂಟ್ರೋ ತೊಗೊಂಬಿಡೋಣ ಸರ್.
ಎಸ್ ಮೇಡಮ್, ಇಂಟ್ರೊಡಕ್ಷನ್ ಮಾಡ್ಕೊಂಬೋಣ ಮೇಡಮ್.
ಹಾಂ
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗ್ತದೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಎಲ್ಲ ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪ್ ಇಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡೋರಿರ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆಯೋರು ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಜೊತೆಗೆ ನಮ್ಮ ರಜತ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಪ್ರತಿಯೊಂದು ವೆರೈಟೀಸ್, ಅಂದ್ರೆ ಗಿಫ್ಟಿಂಗ್ ಇಂದ ಅಪ್ ಟು ವೆಡ್ಡಿಂಗು ಸೆಲೆಬ್ರಿಟಿ ಸಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಮ್ಮಲ್ಲಿ ನಿಮಗೆ ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸು, ಬ್ಲೌಸ್ ಸ್ಟಿಚಿಂಗು ಇದನ್ನೆಲ್ಲ ಕೂಡ ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ನಾನು ನಿಮಗೆ 3,000 ರೂಪಾಯಿಂದ 6,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ ಮೇಡಮ್. ನೋಡಿ, ಫಸ್ಟ್ಗೆ ನಾನು ಇವಾಗ ನಿಮಗೆ ತೋರಿಸೋದು ಒಂದು 3,000 ರೂಪಾಯಿನಲ್ಲಿ ಬರ್ತಕ್ಕಂಥ ವೆರೈಟೀಸ್ನ ನೋಡಿ ಮೇಡಮ್.
ಓಕೆ
ಇದು 3,000 ರುಪೀಸ್ ರೇಂಜಲ್ಲಿ completely turning border with designer saree.
ಹಾಂ
ಇದರಲ್ಲಿ ಪ್ಯಾಟರ್ನ್ಸ್ ಒಂದೊಂದು ಒಂದೊಂದು ಥರ ಬರುತ್ತೆ ಮೇಡಮ್. ಯಾವುದು ನಿಮಗೆ ಸೇಮ್ ಟು ಸೇಮ್ ಇರಲ್ಲ, ಕಂಪ್ಲೀಟ್ ಡಿಫ್ರೆಂಟಾಗಿ ಬರುತ್ತೆ ಸಾರೀಸ್ ನೋಡಿ ಮೇಡಮ್.
ಹ್ಞೂ ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾನೇ ಡಿಫ್ರೆಂಟ್ ಆಗಿರುವಂಥ ಈ ಸ್ಯಾರೀಸ್ಗಳೆಲ್ಲ ನಿಮಗೆ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಈ ಸತಿ ಹಬ್ಬಕ್ಕೆ ಹೊಸ ಹೊಸ ವೆರೈಟೀಸ್ಗಳನ್ನ ತೊಗೊಂಬಂದಿದ್ರೆ ನೆವರ್ದಲೆಸ್ ಅಂತ ಹೇಳ್ತಾರೆ.
Complete different.
ಲೈಕ್ ಯಾವಾಗಲೂ ಅಷ್ಟೇ, ಇವಾಗ ನೀವು ಬಂದರು ಅಂದರೂ ನಿಮಗೆ ಒಳ್ಳೊಳ್ಳೆ ಸೀರೆಗಳು ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಲಾಸ್ಟ್ ಮಿನಿಟ್ ಶಾಪಿಂಗ್ ಮಾಡೋದು ತುಂಬ ಜನಕ್ಕೆ ಅಭ್ಯಾಸ ಇರುತ್ತೆ. ಈ ಒಂದು ನನಗೂ ಹಾಗೇನೆ, ಹಬ್ಬ ಹತ್ರ ಇರುವಾಗ ಇಲ್ಲ ಯಾವ್ದಾದ್ರು ಫೆಸ್ಟಿವ್ ಹತ್ರ, ಯಾವ್ದಾದ್ರು ಫಂಕ್ಷನ್ಸ್ ಹತ್ರ ಇರುವಾಗ ಲಾಸ್ಟ್ ಮಿನಿಟ್ ಆಗಿ ನಾನು ಶಾಪಿಂಗ್ ಮಾಡಕ್ಕೆ ಬರ್ತೀನಲ್ಲ, ಸೊ ಅಂಥವ್ರಿಗೆ ಹೊಸ ಹೊಸ ಕಲೆಕ್ಷನ್ಸ್, ಧಮಾಕ ಆಫರ್ಸ್ ಎಲ್ಲ ಬಂದ್ಬಿಟ್ಟು ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನಡೀತಾ ಇದೆ. ಬೇಗ ಬೇಗ ಬನ್ನಿ, ಈ ಆಫರ್ಸ್ನೆಲ್ಲ ಗ್ರಾಬ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. And don't miss the sarees. ಒಳ್ಳೆ ಅಫೋರ್ಡಬಲ್ ಪ್ರೈಸು. ಯೂಶಲಿ ಈ ಥರ ಆಫರ್ಸ್ ಎಲ್ಲ ಕೊಡಬೇಕು ಅಂದರೆ ಹೇಗಿರುತ್ತೆ ಅಂದರೆ ಡ್ಯಾಮೇಜು, ಡಿಫೆಕ್ಟು ಇಲ್ಲ ಓಲ್ಡ್ ಸ್ಟಾಕ್ಸು ಕ್ಲಿಯರೆನ್ಸ್ ಆ ಥರ ಇರುತ್ತೆ. ಬಟ್ ಇಲ್ಲೆಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ಗೆ ಒಳ್ಳೊಳ್ಳೆ ಆಫರ್ ಕೊಟ್ಟಿದ್ದಾರೆ. ನೀವು ಪ್ರೀವಿಯಸ್ ವೀಡಿಯೋಸ್ಗಳೆಲ್ಲ ನೋಡಿದ್ರಿ ಅಂದರೆ ನಿಮಗೆ ಗೊತ್ತಾಗಿರುತ್ತೆ.
Yes
ಆ್ಯಂಡ್ ಈ ಕಲೆಕ್ಷನ್ಸ್ ಎಲ್ಲ ನೀವು ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಏನು ಸರ್ ಪ್ರೈಸ್ ಇದು?
ಮೇಡಮ್, ಪ್ರೈಸ್ ಬಂದು 3,000 ರುಪೀಸ್ ಮೇಡಮ್. ಜೊತೆಗೆ ನಮ್ಮಲ್ಲಿ ಇನ್ನೊಂದೇನಂದ್ರೆ 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಯಾವುದೇ ಸಾರಿ ತಗೊಂಡ್ರು ಕೂಡ 10% ಡಿಸ್ಕೌಂಟ್ ಅಡಿಷನಲ್ ಆಗಿ ಕೊಡ್ತೀವಿ. ಜೊತೆಗೆ ನಮ್ಮಲ್ಲಿ ನಿಮಗೆ 25,000 ರುಪೀಸ್ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ 1,500 ರುಪೀಸ್ ವರ್ತ್ ಒಂದು ಸಾರಿ ಕೂಡ ಗಿಫ್ಟ್ ಆಗಿ ನಿಮಗೆ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ
ಎಸ್, ಯಾರ್ಯಾರು ಈ ಸೀರೆಗಳೆಲ್ಲ ಬೇಕಾ ಬೇಗ ಬೇಗ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ಈಗ ನೋಡಿ, ನಾನು ನಿಮಗೊಂದು ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ಒಂದು beautiful ಸಾರಿನ ನಾನು ನಿಮಗೆ ಸಾಫ್ಟ್ ಸಿಲ್ಕ್ ಸಾರಿನ ಕೊಡ್ತಾ ಇದ್ದೀನಿ.
Okay, soft silk saree.
Soft silk saree ಸಖತ್ತಾಗಿದೆ ಐಟಮ್. ಬೆಲೆ ಬಂದು ಮೇಡಮ್ ಅಂದರೆ ಬರೀ 3,500 rupees.
So friends ನೋಡ್ತಾ ಇದ್ರಲ್ಲ, 3,500 ರೂಪಾಯಿಗೆ ಸೂಪರ್ ಆಗಿರುವಂಥ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗಳು.
Beautiful sari, colours ನೋಡಿ ಮೇಡಮ್.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ಗೆಲ್ಲ ಹೋದ್ರಿ ಅಂದ್ರೆ 10, 11, 12 ಆ ರೇಂಜಲ್ಲಿ ಬರುತ್ತೆ. ಬಟ್ ಇದನ್ನ ಬಂದ್ಬಿಟ್ಟು ನಮಗೆ ಸೆಮಿ ಸಿಲ್ಕಲ್ಲಿ ನಮಗೆ ಮಾಡಿಕೊಟ್ಟಿದ್ದಾರೆ.
ಹೌದು
ಅಂದರೆ ಲೈಕ್ ನಿಮಗೆ ಮಿನಿ ಕಂಚಿ ಅಂತ ಹೇಳ್ತಾರಲ್ಲ, ಅಂಥ ಸ್ಯಾರೀಸ್ಗಳಿದೆಲ್ಲ ಸೂಪರ್ ಆಗಿ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ಗಳನ್ನ ತೊಗೊಂಡ್ಬಂದಿದ್ದಾರೆ.
ಹೌದು, ನೋಡಿ
ಸಾಫ್ಟ್ ಸಿಲ್ಕ್ ಎಲ್ಲ ಬೇಕು ಅಂದರೆ ಎಲ್ಲ ಏಜ್ ಕ್ಯಾಟಗರಿ ಇರೋ ಅವರು ಉಡುವಂಥ ಸೀರೆಗಳು ಬೇಗ ಬೇಗ ಬಂದು ಈ ಸ್ಯಾರೀಸ್ಗಳನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಹಬ್ಬಕ್ಕೆ ಅಂದ್ಬಿಟ್ಟು ಹೊಸ ಹೊಸ ವೆರೈಟೀಸ್ಗಳು, ಹೊಸ ಹೊಸ ಫ್ರೆಶ್ ಸ್ಟಾಕ್ಸ್ಗಳೆಲ್ಲ ಬಂದಿದೆ, ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ನೋಡಿ ಈ ಕಲರ್ ಹಾಕ್ಬೇಡ, ಸಖತ್ತಾಗಿದೆ ಐಟಮ್ ಇದು.
Green with
completely different, ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ. ಈ ಸಲ ಒಂದು ಬೆಂಟೆಕ್ಸ್ ಬಾರ್ಡ್ರು ಡಿಫ್ರೆಂಟ್ ಆಗಿರೋ ಐಟಮು 50-50 ರೇಷ್ಮೆ.
ಎಸ್.
ಬೆಲೆ ಬಂದು ಮೇಡಮ್ 3800 ರೂಪಾಯಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 3800 ರೂಪಾಯಿ ಇದ್ರ ಬೆಲೆ ಆಗಿರುತ್ತೆ.
ಐಟಮ್ ನೋಡಿ ಮೇಡಮ್,
ಇದ್ರ ಬೆಸ್ಟ್ ವಿಷಯ ಏನು ಗೊತ್ತಾ, ಗ್ರೀನ್ಗೆ ಬಂದ್ಬಿಟ್ಟು off white Combination.
white border. S,
So ಒಂದವರ best ಆಗಿದೆ. ಬೆಂಟೆಕ್ಸ್ ಬಾರ್ಡರ್ ಬಂದಿರುತ್ತೆ, ಚೆಕ್ ಸ್ಯಾರಿ ಆಗಿರುತ್ತೆ.
ಕಲ್ಲರ್ಸ್ಗಳು ನೋಡ್ಬೇಕು ಮೇಡಮ್ ಇದರಲ್ಲಿ.
ಆಲ್ ಓವರ್ ಸ್ಯಾರಿ ನಮಗೆ ಮ್ಯಾಂಗೋ ವಿಟ್ಟ ಮತ್ತೆ ನವಿಲು ಬುಟ್ಟ ಬಂದಿದೆ, ಡಿಫ್ರೆಂಟ್ ಆಗಿದೆ.
ಮೇಡಮ್ ಕಲರ್ಸ್ಗಳು ನೋಡಿ ಮೇಡಮ್ ಎಲ್ಲ ಹೇಗಿದೆ.
ಅಂಡ್ ಸ್ವಲ್ಪ ಜನ ಹೇಳ್ತೀರಾ ಲೈಕ್ ಸರ್ ಯಾಕೋ ಕಾಲ್ ಪಿಕ್ ಮಾಡಿಲ್ಲ ಅಂತ, ಲೈಕ್ this only. ಇವಾಗ ಸರ್ ಬಿಸಿ ವಿಡಿಯೋ ಮಾಡ್ತಾ ಇದ್ರೆ, ಬಿಸಿ ಆಗಿದ್ರೆ ಈ ಟೈಮಲ್ಲಿ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ. ಸೊ ಏನಾದರೂ ಕೆಲಸ ಇದ್ರೆ ಮಾತ್ರನೇ they won't pick, otherwise ಖಂಡಿತ ಅವ್ರು ನಿಮಗೆ ಆಮೇಲೆ ರಿಪ್ಲೈ ಮಾಡೇ ಮಾಡ್ತಾರೆ, ಕಾಲ್ ಪಿಕ್ ಮಾಡೇ ಮಾಡ್ತಾರೆ.
ಹೌದು ನೋಡಿ,
ಇನ್ ಕೇಸ್ ಆ ಥರ ಏನಾದರೂ ಇತ್ತು ಅಂದರೆ ನೆವರ್ the mind, ಆಮೇಲೆ ಅವ್ರು ನಿಮಗೆ ಖಂಡಿತ ರಿಪ್ಲೈ ಬರುತ್ತೆ. ಇನ್ ಕೇಸ್ ನಿಮಗೆ ರಿಪ್ಲೈ ಬಂದಿಲ್ಲ ಅಂದರೆ ನೀವು ಕಾಮೆಂಟಲ್ಲಿ ಬಂದು ಹೇಳ್ಬೋದು ಅಲ್ವರ?
ಎಸ್ ಖಂಡಿತ.
ಯಾಕಂದ್ರೆ ಒಂದ್ಸತಿ ಕಾಲ್ ಮಾಡ್ಬಿಡ್ತಾರೆ, ಮತ್ತೆ ಬಂದು ಕಮೆಂಟಲ್ಲಿ ಬಂದ್ಬಿಟ್ಟು ಕಾಲೇ ಎತ್ತಿಲ್ಲ ಅವರು ಅಂತ ಹೇಳ್ತಾ ಇರ್ತಾರೆ. ಸೊ that ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಎಸ್ ಎಸ್
ಈ ಒಂದು ಲೈಕ್ ನಿಮಗೆ ಹೊಸ ಹೊಸ ವೆರೈಟೀಸ್ ಬಂದಿದೆ.
ನೋಡಿ,
ಇವಾಗ ಸ್ಟೋರ್ ಬಂದ್ಬಿಟ್ಟು ಬ್ಯುಸಿ ಆಗಿರುತ್ತೆ, ಸಮ್ಟೈಮ್ಸ್ ಕಾಲ್ ಪಿಕ್ ಮಾಡದೇ ಇರುವಂಥ ಸಂದರ್ಭ ಕೂಡ ಆಗಿರುತ್ತೆ.
ಖಂಡಿತವಾಗಿ ನಾವು ನಿಮಗೆ ರಿಪೀಟ್ ಮತ್ತೆ ನಾವು ನಿಮ್ಮ ಮಿಸ್ ಕಾಲ್ ನೋಡಿ ಕಾಲ್ ಖಂಡಿತವಾಗಿಯೂ ಮಾಡ್ತೀವಿ.
ರಿಪ್ಲೈ ಮಾಡ್ತೀರಾ, ರಿವರ್ಟ್ ಮಾಡ್ತೀರಾ?
ನಮಗೆ ನೀವುಗಳೇ ಇಂಪಾರ್ಟೆಂಟ್ ಆಗಿರುತ್ತೆ, ನಿಮ್ಮ ಬಿಟ್ಟು ನಿಮಗಿಂತ ಜಾಸ್ತಿ ನಮಗೇನು ಇರಲ್ಲ.
ಎಸ್.
ನಮಗೆ ನಮ್ಮ ಗ್ರಾಹಕರೇ ಇಂಪಾರ್ಟೆಂಟ್.
ಸೊ ಎಷ್ಟು ಸರ್ ಹೇಳಿದ್ರು ಪ್ರೈಸ್ ಇದಕ್ಕೆ?
ಮೇಡಮ್ ಇದು ಬೆಲೆ ಬಂದು 3800 ರೂಪಾಯಿ ಮೇಡಮ್.
ಎಸ್, 3800 ರೂಪಾಯಿಗೆ ಯಾರಿಗಾರು ಈ ಸೀರೆಗಳು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈ ಸಲ ಒಂದು ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ.
ವಾವ್,
ರಿಸೆಪ್ಷನ್ ವೇರಬಲ್ ಬ್ರೊಕೇಡ್ ಸಾರಿ, ಬೆಲೆ ಬಂದು 4500 ರುಪೀಸ್, 4500 ರೂಪಾಯಿ.
ಆಹಾ, 4,500 ರೂಪಾಯಿ.
ಸಖತ್ತಾಗಿದೆ madam item. Colour combinations designs ಒಂದಕ್ಕಿಂತ ಒಂದು ಸೂಪರ್. ನೋಡಿ ಮೇಡಮ್, ಎಲ್ಲ ರಿಸೆಪ್ಷನ್ ಉಡುವ ಸಾರಿ.
ಸೊ ಇವಾಗ ಈ ಥರ ಸೀರೆನೇ ತುಂಬ ಟ್ರೆಂಡಲ್ಲಿ ಇದಲ್ಲ ಸರ್, ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಬ್ಲೌಸ್ಗಳನ್ನ, ಆರಿ ವರ್ಕ್ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಕೊಂಡ್ಬಿಡ್ತಾರೆ.
ಹೌದು ಮೇಡಮ್, ಹೌದು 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 ಹೌದು, ತಗೊಳ್ತಾ ಇದ್ದಾರೆ. ಇದು ವೆರೈಟಿ ಸಖತ್ತಾಗಿದೆ.
ಎಸ್,
ಬೆಲೆ ಬಂದು ನಿಮಗೆ 4500 ರೂಪಾಯಿ ಇರುತ್ತೆ. ಬನ್ನಿ ಖರೀದಿ ಮಾಡಿ. ಸೂಪರ್ ಸಾರೀಸ್ 4500 ರೂಪಾಯಿ ಪ್ರೈಸಲ್ಲಿ ನಿಮಗೆ.
ಗ್ರೀನ್ ನೋಡಿ, ಇದು ಬೆಸ್ಟ್ ಕಲೆಕ್ಷನ್ಸ್. ಇದನ್ನು ಕೂಡ ಇದು ನೋಡಿ, ಇದು ನೀವು ನೋಡ್ತಾ ಇದ್ರ ಇದು ಬಂದ್ಬಿಟ್ಟು ನಿಮಗೆ ಪೀಚ್ ಆಗಿರುತ್ತೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸೀರೆಗಳೆಲ್ಲ ಬಂದ್ಬಿಟ್ಟು ಲಕ್ಷ್ಮಿ ಗುಡಿಸ್ಲಿಕ್ಕೆ ಲೈಕ್ ಲಾಸ್ಟ್ ಮಿನಿಟಲ್ಲಿ ಕೂಡ ನೀವು ಶಾಪ್ ಮಾಡ್ಬೋದು.
ಹೌದು,
ನಿಮಗೆ ಅಂದ್ರೆ ಬ್ಲೌಸ್ ಹೊಲಿಸ್ಬೇಕು, ಸೊ ಟೈಮ್ ಇಲ್ಲ ಅನ್ಕೊಬೋದು.
ಎಸ್
ಲಕ್ಷ್ಮಿಗೆ ಲಾಸ್ಟ್ ಮಿನಿಟಲ್ಲಿ ಕೂಡ ನೀವು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು.
ಖಂಡಿತವಾಗಿ.
ಸೊ ನೀವೇನಾದರೂ ನಿಮ್ಮನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಸೀರೆಗಳು ಹುಡುಕ್ತಾ ಇದ್ರ ಅಂದರೆ this is the time. Offer ಪ್ರೈಸಲ್ಲಿ ಬೇಗ ಬೇಗ ಬಂದು ಒಳ್ಳೆ ಒಳ್ಳೆ ಸೀರೆಗಳಿದೆ, ಬಂದು ಗ್ರಾಬ್ ಮಾಡಿ.
ನೋಡಿ, ಈಗ ಕ್ರೇಪಲ್ಲಿ ಒಂದು ಡಿಸೈನರ್ ಕ್ರೇಪ್ ಕೊಡ್ತಾ ಇದ್ದೀನಿ. Half and half chiffon crepe ಅಂತ ಹೇಳ್ತೀವಿ.
okay, ಹಾಂ,
ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಬೆಲೆ ಬಂದು ನಿಮಗೆ 5000 ರುಪೀಸ್ ಆಗಿರುತ್ತೆ. ಐಟಮ್ ನೋಡಿ ಮೇಡಮ್ ಹೇಗಿದೆ.
ವಾವ್, ಇಷ್ಟು ಗ್ರ್ಯಾಂಡ್ ಇದೆ ಸರ್ ಈ ಸೀರೆ.
ಸಖತ್ತಾಗಿದೆ ಮೇಡಮ್ ಸಾರ್ ಇದು. ಬೆಲೆನೂ ಕೂಡ ತುಂಬ reasonable, 5000 rupees madam.
Okay, so friends ನೋಡ್ತಾ ಇದ್ರಲ್ಲ, 5000 ರೂಪಾಯಿಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸೀರೆ ಇದು.
ನೋಡಿ ಮೇಡಮ್ ಕಲರ್ಸ್ಗಳು
ಸೊ ಇದು ಬಂದ್ಬಿಟ್ಟು ನಿಮಗೆ ನೋಡ್ರಿ, ಎರಡು ಸೈಡು ಬಂದ್ಬಿಟ್ಟು ನಿಮಗೆ ಈ ಥರ ಫುಲ್ ಝರಿ ಬಾರ್ಡ್ರ್ ಬಂದಿರುತ್ತೆ. ಸ್ಯಾರಿ ಬಂದ್ಬಿಟ್ಟು ಅಷ್ಟು ಯುನೀಕ್ ಆಗಿದೆ. ಈ ಕಲರ್ ಸೂಪರ್ ಆಗಿದೆ, ಇದು ಚೆನ್ನಾಗಿದೆ ಸರ್.
ಒಂದಕ್ಕಿಂತ ಚೆನ್ನಾಗಿದೆ madam ಕಲರ್ಸ್ಗಳು ನೋಡಿ.
I'm like confused, ಇದರಲ್ಲಿ ಯಾವುದು ಬೆಸ್ಟ್ ಅಂತ ಹೇಳಿ ನನ್ನ ಕೇಳಿದ್ರೆ ಅಂದರೆ ನಾನು ಎಲ್ಲಾನು ಅಂತ ಹೇಳ್ಬಿಡ್ತೀನಿ. ಅಷ್ಟು ಸೂಪರಾಗಿ ಡಿಫ್ರೆಂಟಾಗಿ ಮಾಡಿದರೆ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 5000 rupees super worthy sari. ಸಖತ್ ಸಾಫ್ಟ್ ಆಗಿದೆ. ಲೈಕ್ ನೀವು ಯಾರು ಬೇಕಾದರೂ ಹೊಸದಾಗಿ ಸೀರೆ ಉಡೋರು ಕೂಡ ಈಸಿಯಾಗಿ ಇದನ್ನು ಪ್ಲೀಟ್ಸ್ನ ಸೆಟ್ ಮಾಡ್ಕೊಬೋದು.
ವಾವ್,
ಸೊ ರೇಷ್ಮೆ ಸೀರೆ ಅಂದರೆ ಲೈಕ್ ಸ್ವಲ್ಪ ಪ್ಲೀಟ್ಸ್ ಅರೇಂಜ್ ಮಾಡೋದು ಕಷ್ಟ ಇರುತ್ತೆ, ಪ್ರೀ ಪ್ಲೀಟಿಂಗ್ ಎಲ್ಲ ಅವಶ್ಯಕತೆ ಇರುತ್ತೆ. ಬಟ್ ಈ ಸೀರೆಗೆ ಅದೆಲ್ಲ ಏನೂ ಇರೋದಿಲ್ಲ, ಈಸಿಲಿ ವೇರ್ ಮಾಡ್ಕೋಬೋದು. ಕಲರ್ಸ್ ಕಾಂಬಿನೇಷನ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಆಗಿದೆ ಅಂತ.
ಒಂದಕ್ಕಿಂತ ಒಂದು ಚೆನ್ನಾಗಿ ಮೇಡಮ್. ಎಲ್ಲ ಫ್ರೆಶ್ ಸ್ಟಾಕ್ ಆಗಿರುತ್ತೆ, ಕಂಪ್ಲೀಟ್ಲಿ ಡಿಫರೆಂಟು ಲೇಟೆಸ್ಟ್ ಸ್ಟೈಲ್ ನೋಡಿ. ಇದರ ಬಂದು ನಿಮಗೆ 5000 rupees range.
ಸ್ಯಾರಿ ಬಂದ್ಬಿಟ್ಟು ಶೈನಿ ಆಗಿದೆ, Super. ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು purchase. Final collections of this video.
Yes madam. Madam ಈಗ ನಾನು ನಿಮ್ಗೆ ಇದನ್ನು ಕೊಡ್ತಾ ಇದ್ದೀನಿ 6000 ರುಪೀಸ್ ರೇಂಜಲ್ಲಿ ಒಂದು beautiful designer tissue saree, celebrity saree.
Okay,
Saree ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಬೆಲೆನೂ ಕೂಡ ತುಂಬ ರೀಸನಬಲ್, 6000 ರುಪೀಸ್ಗೆ ನಿಮಗೊಂದು ಬ್ಯೂಟಿಫುಲ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ಇದು ಆಫರ್ ಪ್ರೈಸ್ 6000ಗೆ ಕೊಟ್ಬಿಟ್ರಾ?
ಸೂಪರ್ ಆಫರ್ ಕೊಡ್ತಾ ಇದ್ದೀನಿ ಮೇಡಮ್. ನೋಡಿ ಕಲರ್ಸ್ಗಳು ನೋಡಿ ಮೇಡಮ್.
ಓಕೆ ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ 6000 ರುಪೀಸ್ಗೆ completely premium rich look tissue ಸ್ಯಾರೀಸ್ಗಳೆಲ್ಲ ನಮಗೆ ಸಿಗ್ತಾ ಇದೆ. ಈ ಸ್ಯಾರಿ ಎಲ್ಲ 6000 ಅಂದರೆ ಯಾರೂ ನಂಬಕ್ಕೆ ಹೋಗಲ್ಲ. It's like ನಮಗೆ ಪ್ಯೂರ್ ಸಿಲ್ಕ್ ಸ್ಯಾರಿ ಲೈಕ್ ಒಂದು 30-40 ಸಾವಿರ ರೂಪಾಯಿಗೆ ಏನು ಲುಕ್ ಬರುತ್ತೆ, ಇದು ಎಕ್ಸಾಕ್ಟ್ ರೆಪ್ಲಿಕಾ ಬಂದ್ಬಿಟ್ಟು ನಮಗೆ ಸೆಮಿ ಕಂಚಿಯಲ್ಲಿ ಮಾಡ್ಕೊಂಡ್ ಬಂದಿದ್ದಾರೆ.
ಹೌದು ಮೇಡಮ್,
ಸೊ ಈ ಸ್ಯಾರಿ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬಾರ್ಡರ್ಸ್ ನೋಡಿ ಡಿಸೈನ್ ಡಿಸೈನ್ ಆಗಿದೆ, ಸಖತ್ತಾಗಿ ಮಾಡಿದ್ದಾರೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬ್ಯೂಟಿಫುಲ್ ಸಾರೀಸ್ ಎಲ್ಲ ಫ್ರೆಶ್ ಸ್ಟಾಕ್ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3000 ರೂಪಾಯಿಂದ 6000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ಬಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.
ಏನಿದೆ?
ಫೋಲ್ಡಿಂಗಾ? ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು behind the scenes. Usually sir video ಕೊಡಬೇಕಾದ್ರೆ ಹಿಂದೆಗಡೆ ಇಷ್ಟು ಕೆಲಸಗಳು ನಡೀತಾ ಇರುತ್ತೆ. ಸ್ಯಾರೀಸ್ ಓಪನ್ ಮಾಡಬೇಕಾದ್ರೆ ಇದನ್ನೆಲ್ಲ ಮಡ್ಚಿಡೋರು ಇದ್ದೇ ಇರುತ್ತೆ ಅಲ್ವರ.
ಹೌದೌದು ಮೇಡಮ್, ಇದ್ದೇ ಇರುತ್ತಲ್ಲ ಮೇಡಮ್, ಎಲ್ಲ ವರ್ಕ್ ಇರಲೇ ಇರುತ್ತಲ್ಲ.
ಸರ್ ಅಂತೂ ಫುಲ್ ಡ್ರೈನ್ ಔಟ್ ಆಗಿಬಿಟ್ಟಿದೆ. ಅಷ್ಟೊಂದು ವಿಡಿಯೋ ಲೈಕ್ ಬಿಡದೆ ಮಾತಾಡೋದು ಅದೆಲ್ಲ ಬಂದ್ಬಿಟ್ಟು ಈ ಥರ ವರ್ಕ್ಸ್ ಎಲ್ಲ ನಡೀತಾ ಇರುತ್ತೆ.
ಯಾ ಯಾ ಯಾ.
ಜಸ್ಟ್ ಬಿಹೈಂಡ್ the scene ಅನ್ನೋಂಥದ್ದು BTS videos ಆಗಿ.